ನಿನ್ನೆ ನಂದು ಮತ್ತೆ ಶಲ್ಲುದು ಚಪ್ಪಲ್ ಕಟ್ಟು, ಇವತ್ತು ಆಂಟಿದು ಕಟ್ಟು, ನಮ್ದು ಬಂಪ್.
ಈಗ video ಮಾರು ಮಾಡುವವರಿದ್ದಾರಲ್ಲ, ಅವರ ಚಪ್ಪಲ್ ಮೊದಲು ಕಟ್ಟಾದದ್ದು.
ಅಲ್ಲ ಅಲ್ಲ, ನಂದು.
ಎಸ್ ಹೊಸ ಅಲ್ಲ ಅಲ್ಲ, ಎಸ್ ಹೊಸ ಹೊಲಾಗಿತ್ತಲ್ಲ.
ಹಾ.
ರೋಡ್ರಿಗಸ್ ಕ್ಯಾಟರರ್ಸ್ ಅಂಚೆ ಸ್ಪೆಷಲ್ ಟೀ ಕೌಂಟರ್ ಅಸ ಚಾಬಾರಿ ಬರಿ ಅಸ.
Season is here, guys. Mango season, variety of mangoes. Welcome and welcome back to the channel. ನಾವು ಇವತ್ತು ಕುಂಬ್ಳೆಗೆ ಹೊರಟಿದ್ದೇವೆ, ಸ್ವಲ್ಪ ಶಾಪಿಂಗ್ ಉಂಟು. ಫಂಕ್ಷನಿಗೆ ಹೋಗಿ ಚಪ್ಪಲೆಲ್ಲ ಕಟ್ಟಾಗಿದೆ ನಮ್ಮದು, ಅದಕ್ಕೆ ಚಪ್ಪಲ್ ತಕೊಂಡು ಮತ್ತೆ ರಿಲಯನ್ಸ್ ಸ್ಮಾರ್ಟ್ ಆಗಿದೆ. ರಿಲಯನ್ಸ್ ಸ್ಮಾರ್ಟ್ ಅಲ್ಲ, ಹೆಸರು ಚೇಂಜ್ ಆಗಿದೆ ಅದಕ್ಕೆ ಎಂತ ಹೇಳ್ತಾರೆ, ರಿಲಯನ್ಸ್ ಪಾಯಿಂಟ್, ರಿಲಯನ್ಸ್ ಪಾಯಿಂಟ್ ಏನೋ. ಸೊ ಅದನ್ನು explore ಮಾಡಿ ಬರುವ, ಮನೆಗೆ ಸ್ವಲ್ಪ ಥಿಂಗ್ಸ್ ಎಲ್ಲ ತಗೊಳ್ಳಿಕ್ಕೆ ಉಂಟು, ಅದಕ್ಕೆ ಹೊರಟದ್ದು ಮೂವರು. Let's go.
ಹಳೆ ರಾಯಲ್ ಕ್ಯೂಬ್.
ಇಲ್ಲಿ ನೋಡಿ, ಇಲ್ಲಿ ಲೆಫ್ಟಿಗೆ ಕುಂಬ್ಳೆ ಚರ್ಚ್, ರೈಟಿಗೆ ಒಂದು ದೊಡ್ಡ ರೆಸ್ಟೋರೆಂಟ್ ಆಗಿದೆ, ರಾಯಲ್ ಕ್ಯೂಬಾ.
ಹಳೆ ಬಾಲ್ಕನಿ ಪಾರ್ಟೀಸ್.
ಓ, ಒಳ್ಳೇದುಂಟಲ್ಲ ಅದು.
ಬರ್ಡೇ.
ನೆಕ್ಸ್ಟ್ ಇಲ್ಲಿ ಸಿಗೋದು ಕುಂಬ್ಳೆ ಜಂಕ್ಷನ್. ಇಲ್ಲಿ ಪರಾಗ್ ಓಪನ್ ಆಗ್ಲಿಕ್ಕೆ ಉಂಟು ನೋಡಿ, ಇದೊಂದು ಖುಷಿ ನಂಗೆ. ಮೆಟೀರಿಯಲ್ ಎಲ್ಲ ಬೇಗ ಪರ್ಚೇಸ್ ಮಾಡ್ಬೋದು. ಇದು ಕುಂಬ್ಳ, ಕುಂಬ್ಳ ಮಾರ್ಕೆಟಿಗೆ ಬಂದ್ವಿ ಈಗ.
ಲಾಸ್ಟ್ video ನೋಡಿರುವವರಿಗೆ ಗೊತ್ತಿರ್ತದೆ, ನಂದು ಮತ್ತು ಶಲ್ವ ಅವ್ರದ್ದು ಸ್ಯಾಂಡಲ್ಸ್ ಕಟ್ಟಾಗಿತ್ತು, ಪಾರ್ಟಿ ವೇರ್ ಸ್ಯಾಂಡಲ್ಸ್. ಸೊ ಇವತ್ತು ಈವ್ನಿಂಗ್ ಮದುವೆಗೆ ಹೋಗ್ಲಿಕ್ಕಿತ್ತು. ಸೊ ಅದಕ್ಕೋಸ್ಕರ ಸ್ಯಾಂಡಲ್ಸ್ ತಗೊಳ್ಳುವ ಅಂತ ಬಂದ್ವಿ. ಎರಡು ಮೂರು ಶಾಪ್ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ. ಫೈನಲಿ ಈ ಶಾಪಲ್ಲಿ ನನಗೆ ಸಿಕ್ಬಿಡ್ತು. ಈ ಸ್ಯಾಂಡಲ್ ನಾನು ಫಸ್ಟ್ ನೋಡುವಾಗಲೇ ಇಷ್ಟ ಆಯಿತು. ಅದಾದಮೇಲೆ ತುಂಬ ಸ್ಯಾಂಡಲ್ಸ್ ತೋರಿಸಿದರು, ಯಾವುದು ಇಷ್ಟ ಆಗಲಿಲ್ಲ. ಇದೇ ತಗೊಂಡು ಬಂದೆ finally. Not matching to my outfit, but ಬೇರೆ ಔಟ್ಫಿಟ್ಟಿಗೆ ಕೂಡ ಮತ್ತೆ ಮ್ಯಾಚ್ ಮಾಡ್ಬೋದಲ್ಲ ಅಂತ ಅದನ್ನು ಇಟ್ಕೊಂಡು ಬಂದೆ. ಇದೇ ಆ ಶಾಪ್. ಈ ಶಾಪ್ನ ಹೆಸರು ಬಂದುಬಿಟ್ಟು ಫುಡ್ ಡಿಫೆಂಡರ್ ಅಂತ. ಇದು ಇರುವುದು ಕುಂಬ್ಳದಲ್ಲಿ. ನೀವೇನಾದರೂ ಕುಂಬ್ಳ ಆಸ್ಪಾಸ್ನಲ್ಲಿ ಇರುವುದಾದರೆ ಈ ಶಾಪಿಂದ ಪರ್ಚೇಸ್ ಮಾಡಿ. ಲೇಟೆಸ್ಟ್ ಟ್ರೆಂಡಿ ಕಲೆಕ್ಷನ್ ಇವರ ಹತ್ರ ಇದೆ.
ಮಧ್ಯಾಹ್ನದ ಟೈಮಲ್ಲಿ ಗಂಟೆ ನೋಡಿ ಒಂದು ಐದು, ಜನವೇ ಇಲ್ಲ, ಜನವೇ ಇಲ್ಲ. ಸೊ ಈಗ ನಾವು ರಿಲಯನ್ಸ್ ಪಾಯಿಂಟಿಗೆ ಬಂದಿದ್ದೇವೆ, ಸ್ವಲ್ಪ ಮನೆಗೆ ಗ್ರೋಸರಿ ಪರ್ಚೇಸ್ ಮಾಡ್ಲಿಕ್ಕೆ ಅಂತ. ಚಪ್ಪಲೆಲ್ಲ ತಗೊಂಡು ನಾವು ರಿಲಯನ್ಸ್ ಮಾರ್ಟಿಗೆ ಬಂದ್ವಿ, ಹೋಗುವ ಒಳಗೆ.
ಇದ್ರ.
Don't pack.
ते धाकटे मुनी आठ गो इशिले बॅगी.
ಇದು ಸಿಕ್ಸ್ಟಿ ರುಪೀಸ್, ಇದು ತರ್ಟಿ ನೈನಿಗೆ ಸಿಗ್ತಾ ಉಂಟು ನೋಡಿ. Sixty rupees just for thirty nine. So ಇದು ಎರಡು ಪ್ಯಾಕೆಟ್ ತಗೊಳ್ವಾ, ನಾಳೆ ಗೆಸ್ಟ್ ಎಲ್ಲ ಇದ್ದಾರೆ, ಬ್ರೇಕ್ಫಾಸ್ಟಿಗೆ ಆಗ್ತದೆ, ಬೇಗ ಆಗ್ತದೆ.
ಬೇರೆನೇ ಯೋಗರ್ಟ್ ಬ್ರ್ಯಾಂಡ್ ಸಿಕ್ಕಿತ್ತು. I think it's natural yogurt ಉಂಟು, cranberry. Let's see, let's try this. ನಾನು ಯಾವಾಗಲೂ ಗ್ರೀಕ್ ಯೋಗರ್ಟ್ ತಗೊಳ್ಳೋದು, ಅದು ಒಳ್ಳೆದಿರ್ತದೆ. ಇಲ್ಲಿ ಇಲ್ಲ. ಮತ್ತು ಅಷ್ಟು ಮ್ಯಾಂಗ್ಳೂರಲ್ಲಿ ಅಷ್ಟು ದೊಡ್ಡದಾಗಿಲ್ಲ. ನೋ ಚಾಕ್ಲೇಟ್ಸ್, ನಾನು ತಿನ್ನೋದಿಲ್ಲ chocolates. Season is here guys, mango season, variety of mangoes. ನಾನು ಒಂದು ಲಕ್ಷ್ಮಣ್ ಫ್ರೂಟ್ ಉಂಟು. ಆಯಿತು, ಶಾಪಿಂಗ್ ಆಗಿ ಹೊರಟದ್ದು ಮನೆಗೆ. ಸಲ್ಲ ನೋಡಿ, ಸ್ಟ್ರಾ ಕೊಡಲಿಲ್ಲ, ಹಾಗೆ ಕುಡಿದಿದ್ದಾರೆ ಲಸ್ಸಿಯನ್ನು. ಎಂಥ ಸೆಕೆ, ಎಂಥ ಬಿಸಿಲು ದೇವ್ರೇ. ಯಾವಾಗ ಮಳೆ ಬರ್ತದೆ? ಮಂಡೆಯ ಬರ್ಬೋದಾ? ಇದೆಲ್ಲಿ ಜಾಯಿನ್ ಆಗ್ತದೆ? ನಾನು ಫಸ್ಟ್ ಟೈಮ್ ಬರೋದಂತ ಈಚೆಯಿಂದ.
ಗ್ರೌಂಡ್ ಅಂತ
ಇದು ಮರ ಎಷ್ಟು ಹಳತಿರ್ಬೋದಲ್ಲ.
ಅವೆ ಲೆಫ್ಟ್
ಸ್ಕ್ರ್ಯಾಪ್ ವೆಹಿಕಲ್ಸ್, ಕಾರ್ ಎಲ್ಲ ನೋಡಿ.
ಯಾರು
ಗ್ರೌಂಡ್ ಆತವು.
ते मुजुग
ಈ ಪ್ಲೇಸ್ ಯಾವುದು? ಇದು ಬಂದ್ವಿ, ಮೇನ್ ರೋಡ್ ಬರಲಿಲ್ಲ ಹಾಗೆ.
ಎಲ್ಲ ಸ್ಕೂಲ್ ಸ್ಕೂಲ್ ಪಾಲು ಬಂದ.
ಚಪ್ಪಲ್ ಶಾಪ್ ಸ್ಯಾಂಡಲ್ಸ್ ತಗೊಳ್ಳಿಕ್ಕೆ ಎಷ್ಟು ಕಡೆ? ಮೂರು ಕಡೆ ಹೋದ್ವಿಯಾ?
ಹ್ಮ್ ಮೂರು ನಾಲ್ಕು ಮೋಸ್ಟ್ಲಿ.
ಮೂರ ನಾಲ್ಕು ಶಾಪ್ ಸುತ್ತಾಡಿದ್ವಿ. ಒಂದು ಡೈಲಿ ವೇರ್, ಒಂದು ಪಾರ್ಟಿ ವೇರ್ ತಕೊಂಡೆ. ಯಾ ಹ್ಮ್ ಹ್ಮ್
ಮೇಲೆ ಸಡ್ತಾರೆ ತೆಗಿ ಬಸ್ತು ದಡ್ಲ ಅಬ್ ಜಾಲ್ಟ್
ಸಡ
ಜಬರ್ದಸ್ತ್
ते ಯಾನ್ ರೇ ಡಾಮರ್ ರೋಡ್.
ಅಲ್ಲ ಫಿಫ್ಟಿ ವೈರ್ ಅಲ್ಲೇ ಪೂರ ಸಕಿಲ್ ದೇವ.
First uncle.
नहीं तय वयर आले येवंक वचूंक गाडयेर.
ಸೊ ಈವ್ನಿಂಗ್ ರೆಡಿ ಆಗಿಬಿಟ್ಟು ಹೊರಟಿದ್ದೇವೆ. ಇವತ್ತು ನನ್ನ ಹಸ್ಬೆಂಡ್ Best Friend ಅವರ ಮದುವೆ. ಲಾಸ್ಟ್ ವ್ಲಾಗಲ್ಲಿ ನೀವು ಅವರ ರೋಸ್ ಸಂಭ್ರಮವನ್ನು ನೋಡಿರ್ತೀರ. ಸೊ ರೀಚ್ ಆದ್ವಿ. ಇದುವೇ ಹೊಸದಾಗಿ ನಿರ್ಮಾಣಗೊಂಡ ಪೆರ್ಮುದೆ ಚರ್ಚ್.
ಪೆರ್ಮುದೆ ಚರ್ಚ್ ಇದು. ಇಲ್ಲಿ ವ್ಯೂ ನೋಡಿ, ಇದು ಪೊಸಡಿ ಗುಂಪೆ ಟ್ರೆಕ್ಕಿಂಗ್ ಪಾಯಿಂಟ್ ಇದು. ಪೊಸಡಿ ಗುಂಪೆ ನೋಡಿ, ವ್ಯೂ ನೋಡಿ, it's beautiful ಅಲ್ಲ. ಕಾಯ್ತಾ ಇದೆ ಒಳಗೆ. ಹೇರ್ ಸ್ಟೈಲ್ ಏನು ಒಳ್ಳೇದಿಲ್ಲ. ಹಸ್ಬೆಂಡ್ ನೋಡಿ ಹಿಂದೆಯಿಂದ. ಹಾಂ, ಅವಳು ವಿಡಿಯೋದಲ್ಲಿ ಕವರ್ ಆಗ್ತಾಳ ಕೇಳೋದು. ಅತ್ತೆ ಇದ್ದಾರೆ, ಅಂಕಲ್ ಆಂಟಿ ಇದ್ದಾರೆ, ಶಲ್ಲು ಇದ್ದಾರೆ, ಮತ್ತೆ ಈ ಹಸ್ಬೆಂಡ್ ಬಿಸಿಯರ್. ಬಿಸಿಲ ಆಯ್ತಾ, ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ. ಫೋರ್ ಟ್ವೆಂಟಿ ಫೈವ್ ಆಯಿತು, ಫೋರ್ ತರ್ಟಿಗೆ ಹೋಲಿ ಮಾಸ್ ಇದೆ. ಬಾಯ್ ಬಾಯ್, ಮತ್ತೆ ಸಿಗುವ ಪೂಜೆ ಆದ್ಮೇಲೆ.
ಆಯ್ತು, ನೆಕ್ಸ್ಟ್ ಈಗ ರಿಸೆಪ್ಷನ್ಗೆ. ಆದ್ರೆ ನಮ್ಗೆ ಹಸಿವಾಗಿದೆ. ನಿನ್ನೆ ನಂದು ಮತ್ತೆ ಶಲ್ಲುದು ಚಪ್ಪಲ್ ಕಟ್ಟು, ಇವತ್ತು ಆಂಟಿದು ಕಟ್ಟು, ನಮ್ದು ಬಂಪ್.
ಸಂಗನ ಕನ್ನಕನೆ ಗಲೀಜು.
ಅಲ್ಲ, ನಾನು ಟೈಟಲ್ ಆಗಿ ಹಾಕುದು, ಒಂದು ಚಪ್ಪಲಿಯ ಕತೆ ಅಂತ ಹಾಕುದು.
ಒಂದಲ್ಲ, ಮೂರು ಚಪ್ಪಲಿ.
ಟೀಚರ್.
ಯಾಕೆ ಒಂದು?
ಅದು ನಿನ್ನೆ ಅಲ್ಲ.
ನಿನ್ನೆ ಎರಡು, ಇವತ್ತು ಒಂದು.
ಅದು ರೋಸಿದು ರೋಸಿದು video ಸಪರೇಟ್, ಮದುವೆದು ಸಪರೇಟ್ ಬರುದು video ಅದಕ್ಕೆ.
ಅಲ್ಲ, ಅದು- ಅದು ಏನಿಲ್ಲ. ಈಗ video ಮಾರೋ ಮಾಡೋರಿದ್ದಾರಲ್ಲ, ಅವರ ಚಪ್ಪಲ್ ಮೊದಲು ಕಟ್ಟಾದದ್ದು.
ಅಲ್ಲ ಅಲ್ಲ, ನಂದಲ್ಲ ಫಸ್ಟ್, ಶಲ್ಲುದು ಫಸ್ಟ್, ನಂದು ಸೆಕೆಂಡ್, ಇವರಿಗೆ ಥರ್ಡ್. ಮೂರು ಪ್ರೈಸ್ ಕೊಡ್ಬೇಕು ನಮಗೆ, ಅಂದ್ರೆ ಮೂರು ಚಪ್ಪಲಿ ಇದ್ದು ಕೊಡ್ಬೇಕು ಇದ್ದವರೆಲ್ಲ.
ಆದ್ರೆ ಸಹ ಒಂದು ಎಕ್ಸ್ಟ್ರಾ ಇದ್ದದ್ರಲ್ಲಿ ಎಷ್ಟು ಒಳ್ಳೆ ಆಯ್ತು ನೋಡ.
ಮೆಮೊರಿ ಅಲ್ಲ.
ಅದು ಸಹ ನಾವು ಕೈಯಲ್ಲಿ-
ಆ ಅರುಣ್ನ ಮದುವೆಗೆ ಹೋಗಿದ್ವಿ, ಚಪ್ಪಲಿ ಕಟ್ಟಾಯ್ತು.
ಹೋದದ್ದು, ಆವ ಗುಡ್ಡಕ್ಕೆ ಏರಿದ್ದು, ಇಳ್ದದ್ದು, ಲಗಡಿ ಚಪ್ಪಲ್ ಲಗಡಿ ಹೋದದ್ದು.
ಅಲ್ಲ. ಅದು ಸಹ ಪೆರ್ಮುದೆ ಮದ್ವೆಗೆ ಬಂದದ್ದು.
ಹೌದು.
ಆ ಗುಡ್ಡೆ ಎಲ್ಲ ಏರಿ ಕೆಳಗೆ ಹೋಗಿ ಚಪ್ಪಲ್ ಕಟ್ಟಾಗಿ.
ಚಪ್ಪಲ್ ಕಟ್ಟದು.
ಬುಲ್ಡೋಸರ್ ಬೇಕಂತ ಇಲ್ಲ.
ಆ,
ಆ, ಇವರು ಚಪ್ಪಲಲ್ಲಿ ಎಲ್ಲ ಕಲ್ಲೆಲ್ಲ ಬದಿಗೆ ಹಾಕಿ
ಹೋಗ್ಬೋದ. ನಾವೆಷ್ಟು ಸ್ಮಾರ್ಟ್ ಅಂದ್ರೆ ಒಂದೊಂದು ಎಕ್ಸ್ಟ್ರಾ ಪೇರ್ ಅನ್ನು ಕಾರಲ್ಲಿ ಇಟ್ಟೆ ಬಂದದ್ದು ನಿನ್ನೆ ನಮ್ಗೆ. ಅದೇ.
ನಮಗೆ ಗೊತ್ತಿತ್ತು ಈ ಆಗ್ತದೆ ಹೇಳಿ.
ನಿನ್ನೆ-
ಗುಡ್ಡೆ ಗಾಡಿಗೆ ಹೋಗುವಾಗ ಒಂದು ಎಕ್ಸ್ಟ್ರಾ ಇಟ್ಕೊಳ್ಬೇಕು.
ಹೌದು.
ಇನ್ನೊಂದ್ಸರ್ತಿ ಬರುವಾಗ ನೈಕಿ ಎಲ್ಲ ಇಟ್ಕೊಂಡು ಬರ್ಬೇಕು.
ಅಲ್ಲ, ಗುಡ್ಡೆಯಲ್ಲೆಲ್ಲ ಹೋಗುವಾಗ ಎರಡು ಎರಡು ಜೋಡಿ ಚಪ್ಪಲ್ ಇಡಬೇಕು.
ಹೌದು.
ಯಾರ್ದು ಏರುದು ಇದನ್ನು ನೀವು ನೋಡಿ, ನೆನಪಿನಲ್ಲಿ ಇಡೀರಿ.
ನೆನಪಿಟ್ಕೊಳ್ಬೇಕು.
ಗುಡ್ಡೆಯಲ್ಲಿ ಮದುವೆಗೆ ಹೋಗುವಾಗ ಎರಡು ಚಪ್ಪಲಿ ಇಡೀರಿ.
ಎಕ್ಸ್ಟ್ರಾ ಪೇರ್ ಆಫ್ ಸ್ಯಾಂಡಲ್ಸ್. ಶಲ್ಲು ಅವರು ಗ್ಲೂ ಕೂಡ ಇಟ್ಕೊಂಡಿದ್ದಾರೆ, ಫೆವಿಕ್ವಿಕ್ ಕೂಡ ಇಟ್ಕೊಂಡಿದ್ದಾರೆ. ನೋಡಿ, ನಮ್ದು ಸ್ಮಾರ್ಟ್ ಫ್ಯಾಮಿಲಿ.
ಈ
आमी चार जाण.
केदा के वयर के त्या गुड्या.
ನೋಡಿ, ರೀಚ್ ಆದ್ವಿ, ರೀಚ್ ಆದ್ವಿ.
ಹಾ, ಮಿರೇಸ್ ಪೆರ್ದವನ ಇಲ್ಲ ನೀ.
ಅಲ್ಲ, ಎಸ್ ಹೊಸ ಅಲ್ಲ ಅಲ್ಲ ಎಸ್ ಹೊಸ ಒಳಗಿತ್ತ ಅಲ್ಲ.
ಹಾ.
ಇದು ಈ ರೋಡ್ ಉಂಟಲ್ಲ, ನಿನ್ನೆ ಎರಡು ಚಪ್ಪಲ್ ಕಟ್ಟಾಯ್ತು, ಇವತ್ತು ಒಂದು.
ನೋಡಿ, ಲವ್ ಬರ್ಡ್. ಹಾ. ಮೊನ್ನೆ ಒಂದು ನಾಟಕ ನೋಡಿದ್ವಿ ಆಯ್ತಾ, ದೇವದಾಸ್ ಕಾಪಿಕಾಡ್ ಅವರು. ಅದೇ, ಅವರು ಅದ್ರಲ್ಲಿ ಗಡಿ ಗಡಿ ಹೇಳ್ತಿದ್ರು, ಇವನಿಗೆ ಎರಡು ಹೆಂಡತಿ, ಎರಡು ಹೆಂಡತಿ ಅಂತ.
ಏರ್ಲ ಗ್ಯಾರಂಟಿ. ಅವರವರ ಚಪ್ಪಲಿಗೆ ಏರ್ಲ ಗ್ಯಾರಂಟಿ.
ಅಂಕಲ್ ಅದೇ ಹೇಳುದು, ಇಲ್ಲಿ ಎರಡು ಚಪ್ಪಲಲ್ಲ, ಮೂರು ಚಪ್ಪಲ್ ಕಟ್ಟಾಗಿದೆ, ಮೂರು ಚಪ್ಪಲ್ ಕಟ್ಟಾಗಿದೆ ಅಂತ.
ಅದಕ್ಕಾಗಿ ಈ ರೋಡ್ಗೆ ನಾವು ಹೆಸರು ಬದಲಿಸಿದ್ದು ಈಗ.
ಸ್ಯಾಂಡಲ್ಸ್ ರೋಡಾ?
ಹಾ.
ಆ ತಳಗಿಟ್ಲೆ ಆರಾಮ ಸೋಲುಂಗದು ಕಾಲು ನಾಟಕ ಆಗಿ ಮುಂಚೆ ಕ್ರಿಯೇಷನ್.
ಕಿಟ್ಲೆನೆ.
ಹೊರಡ.
ತಾಳಿಯ.
Congratulations and
Yes,
भयणीचे काजार पयलें तुजें ती पयलें जाता जावन दीत खंयचे जायना आनी घाली करची आनी काजार जाता जायते जाल्यार घर मात्र जावंक काम ना.
मरे मरिफात मागलो सर उपकार म्हाका लाभला आसता, हांव देवाक अर्गां दिता.
तुमच्या दोगां पैकी कोणाक राग चड? अरुण रप्पा बोलता. राग जावचें सत अरुण अण्णा, पूण राग जाताना सॉरी कोणे म्हणजे फस्ट आनी तूं तुजें पात्रा परा काय ना गे अरुण तुगे पुरा राग करचे अरुणान सॉरी म्हणजे अरुणान. ओके, कोण चड? Three, two, one. Roshni नासोंक शेतात आपल्या लग्न जिविताचो पहिलो नास फर्स्ट.
पावलांक म्हज्या तूं पावलां मेळशिगी.
सोडा पळया, हात सोडा. Clap. Clap your hands, everybody. Hands up and wave.
We celebrate with one thing.
मगाशेनो Rodrigues गॅडरर्स हांचे स्पेशल टी काउंटर आसा, च्या बारी बरी आसा. कोण उपरांत जेवतात पळया, एक च्या काण घेवन बसा. जिंजर टी बरं बारी बरी आसा. Clap, clap, clap your hands. India. Everybody, clap your hands.
ಮಧ್ಯಾಹ್ನ
Three, two, one, hip hip! Thank you.
Yes, that's it for today. ಇವತ್ತಿನ video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ. dance ಮಾಡಿ ಸುಸ್ತಾಗಿತ್ತು, ಲಾಸ್ಟಿಗೆ video ಮಾಡಲಿಕ್ಕೂ ನಂಗೆ ಮರ್ತೋಯ್ತಾಯ್ತಾ. ಮದುವೆ ಮುಗಿದು ಮನೆಗೆ ಹೋಗುವಾಗ ಇವತ್ತು ಹನ್ನೆರಡು ಗಂಟೆ ಆಗಿತ್ತು. ಸೊ ಹೇಗಿತ್ತು ಇವತ್ತಿನ video ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಇಂಟ್ರೆಸ್ಟಿಂಗ್ ವೀಡಿಯೋಗಳ ಜೊತೆ. ಅಲ್ಲಿ ತನಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಸೇಫ್ ಆಗಿರಿ, ಹೆಲ್ದಿ ಆಗಿರಿ. ಬಾಯ್ ಬಾಯ್.